ಕ್ಷಣಗಳನ್ನ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ, ಖುಷಿ ಪಡ್ತಾ ಇದ್ದೀವಿ. ನಾವಿಲ್ಲಿ ಬಂದಾಗಿಂದನೂ ಯಾರು ಬೇಸರ ಮಾಡ್ಕೊಂಡೇನು ಸಮಯ ಆಯಿತು ಅನ್ನೋದು ಒಂದು ಸ್ವಲ್ಪ ಇತ್ತು, ಆದ್ರೂ ತುಂಬ ಖುಷಿ ಖುಷಿಯಾಗಿ ಅನುಭವಿಸ್ತಾ ಇರುವಂಥ ಕ್ಷಣಗಳಿವು. ಯಾಕೆ ಅಂದರೆ ನಾವೀಗಾಗಲೇ ಒಂದು 3-4ನೇ ವರ್ಷದಲ್ಲಿ ನಾವು ಈ ಪ್ರಯತ್ನ ಶುರು ಮಾಡಿದ್ದು. ಈ ನಮ್ಮದು ಏನು ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ರಾಜ್ಯ ಮಟ್ಟದ ಒಂದು ಸಂಸ್ಥೆಯಲ್ಲಿ ನಾವು ಹಿಂಗೆ ಚರ್ಚೆ ಮಾಡುವಾಗ ನಾವು ಬರೀ ಒಂದು ಸಮಿತಿ ಮಾಡಿದರೆ ಅದು ಸರಿಯಾಗಲ್ಲ, ಅದ್ರ ಜೊತೆಗೊಂದು ಸಹಕಾರ ಸಂಘನೂ ಮಾಡಿಬಿಡೋಣ ಅಂತೇಳಿ ಪಾಂಡವಪುರ ಸ್ನೇಹಿತರೆಲ್ಲ ಕೂತು ಮಾತಾಡಿದ್ವಿ. ಅದನ್ನು ನಾವು ಹೆಂಗೆ ಕಾರ್ಯರೂಪಕ್ಕೆ ತರಬೇಕು ಅನ್ನೋದೇ ಗೊತ್ತಿಲ್ಲ ಆವಾಗ. ಒಂದ್ಸರಿ ಸೂಚಿಸಿದ್ರು ನಮ್ಮ ನರಸಿಂಹೇಗೌಡರು, ಆಮೇಲೆ ವಿಶ್ವೇಶ್ವರ ಅವರು ಆಯಿತು ಈ ಥರದ್ದಾದರೆ ನನಗೂ ಅನುಭವ ಇದೆ ಅಂತ ಅವ್ರು ಬಂದು ಹೇಳಿದ್ರು. ಹತ್ರ ಇನ್ನುಳಿದ ಸ್ನೇಹಿತರುಗಳೆಲ್ಲ ಇವ್ರು ನಾಗರಾಜಣ್ಣ ಅವರು, ನಾವು ಅನುಭವಸ್ಥರು, ನಾವೆಲ್ಲ ಸೇರಿ ಮಾಡ್ಬೋದು ಅನ್ನೋದು ಒಂದು ಒಪಿನಿಯನ್ ಬಂತು. ಹಂಗಂದಾಗ ಅವತ್ತಿಂದ ಹೇಳ್ಕೊಂಡು ಬಂದ್ವಿ, ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಪಾಂಡವಪುರ ಅಂತ ಹೇಳ್ಕೊಂಡು ಬಂದ್ವಿ. ಪ್ರಯತ್ನಗಳು ತುಂಬ ನಡೀತು, ಸದಾ ಸದಾ ಪ್ರಯತ್ನ ನಡೆದಿದ್ದಕ್ಕೆ ನಾವು ಇವತ್ತೊಂದು ಖುಷಿಯ ಕ್ಷಣಗಳನ್ನ ಅನುಭವಿಸ್ತಾ ಇದ್ದೀವಿ. ಇದರಲ್ಲಿ ಏಳು ಬೀಳು ಎಲ್ಲವೂ ಇರ್ತವೆ. ಸಭೆಗಳು ಮಾಡಿದ್ವಿ, ಎಲ್ಲರೂ ಕೂತ್ವಿ. ದುಡ್ಡು ಕಾಸು ವ್ಯವಹಾರ ಇದು ಬೇರೆ ಸಂಘ ಸಂಸ್ಥೆ ಹಂಗಲ್ಲ. ದುಡ್ಡು ಕಾಸು ವ್ಯವಹಾರ ಮಾಡುವಾಗಂತೂ ವರ್ಷಗಟ್ಟಲೆ ಎಳೆದ್ಬಿಡ್ತು. ಎಲ್ಲ ಆಗಿ ಈಗೊಂದು ನೆಮ್ಮದಿಗೆ ಬಂದು ಇದು ಒಂದು ಹಂತ ತಲುಪಿದ್ದೀವಿ ಅಂತೇಳಿ ನಾನು ಈಗ ಆಯ್ಕೆ ಆಗಿರೋವಂಥ ಪ್ರಪ್ರಥಮ ಏನು ಸಂಸ್ಥಾಪಕ ಸಂಘಟನೆ ಇದು, ಸಂಸ್ಥಾಪಕ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕಾರಿ ಮಂಡಳಿ ಆಗಿರೋರಿಗೆಲ್ಲ ನಾನು ಒಂದು ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ. ಏಕೆಂದರೆ ಸಂಸ್ಥಾಪಕರು ಗಟ್ಟಿಯಾಗಿದ್ದರೆ ಸಂಘ ಅದು ಒಂದು ಒಳ್ಳೆ ಮಟ್ಟಕ್ಕೆ ಹೋಗ್ಬೋದು ಅಂತ ಅನಿಸುತ್ತೆ. ಯಾಕೆಂದರೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಸ್ವತಂತ್ರ ಪೂರ್ವದಲ್ಲಿ ಆಗಿರುವಂಥ ಸಹಕಾರಿ ಸಂಘಗಳು ಈಗಲೂ ನಡ್ಕೊಂಡು ಹೋಗ್ತಾ ಇದ್ದಾವೆ. ಯಾಕೆಂದರೆ ಸಂಸ್ಥಾಪಕರು ಒಳ್ಳೆ ಜನ ಇದ್ದು ಮುಂದುವರಿಬೇಕು, ಅದನ್ನ ಅಲ್ಲಲ್ಲೇ ಕಟ್ ಮಾಡಾಕ್ಬಾರ್ದು ಅನ್ನೋ ಒಳ್ಳೆ ಮನೋಭಾವನೆ ಇಟ್ಕೊಂಡು ನಾವು ಏನಾರು ಆಗಲಿ ತ್ಯಾಗ ಮಾಡ್ತೀವಿ ಅಂತ ಬಂದಿರೋವಂಥವ್ರಿದ್ರೆ ಆವಾಗ ಆ ಸಂಘಟನೆ ನೂರಾರು ವರ್ಷ ಬಾಳುತ್ತೆ, ಆ ಥರದ್ದೊಂದು ಕ್ರಮ ಆಗೋಗುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ಹಂಗಾಗಿ ಪಾಂಡವಪುರದಲ್ಲಿ ಈಗ ಏನು ಮುಗಿಯುವಂಥದ್ದಿಲ್ಲ, ಒಳ್ಳೆ ಅನುಭವಿ ಒಬ್ಬರು ಕಾರ್ಯದರ್ಶಿಗಳು ಸಿಕ್ಕಿದ್ದಾರೆ. ಹಾಗಾಗಿ ಮತ್ತೆ ಗುರುಗಳು ವಿಜಯ ಕಾಲೇಜಲ್ಲಿ ಬಹಳ ಅನುಭವ ಇದ್ದಂಥ ಗುರುಗಳು ಒಬ್ಬರು ಸಿಕ್ಕಿದ್ದಾರೆ ನಿಮಗೆಲ್ಲ. ಎಲ್ಲರೂ ಅವ್ರ ಮಾರ್ಗದರ್ಶನನೂ ತಗೊಂಡು ನಾವು ಎಲ್ಲ ಬರ್ತಾ ಇರ್ತೀವಿ, ಅವಾಗವಾಗ ಬಂದು ಹೋಗೋಂಥದ್ದು ಮಾಡ್ತೀವಿ. ಹಂಗಾಗಿ ತುಂಬ ಚೆನ್ನಾಗಿ ಬೆಳೆಸ್ಬೇಕಾಗಿದೆ. ಇಲ್ಲೆಲ್ಲ ಇಲ್ಲಿ ಬೇರೆ ಬೇರೆ ಜನಾಂಗದವು ಬೇರೆ ಬೇರೆ ಸಂಘ ಸಂಸ್ಥೆಗಳ್ನು ನಡೀತಾ ಇರೋವು ನೋಡ್ತಾ ಇದ್ವಿ. ನಾನು ಹೊಳೆ ನರಸೀಪುರ ತಾಲೂಕವಳಾಗಿ ನಾನು ಅಲ್ಲಿದೊಂದು ವಿಷಯ ಹೇಳಬೇಕು. ಅಲ್ಲಿ ಒಂದು ವಾಸವಿ ಸಂಘ ಇದೆ, ಸ್ವತಂತ್ರ ಪೂರ್ವದಿಂದ ಮಾಡ್ಕೊಂಡಿದ್ದಾರೆ. 35 ಕುಟುಂಬ ಇದ್ದಾವೆ ಅವರು. ಹೆಚ್ಚು ಕುಟುಂಬ ಇಲ್ಲ, ಹೆಚ್ಚು ಜನಸಂಖ್ಯೆ ಇಲ್ಲ. ವರ್ಲ್ಡ್ ಬ್ಯಾಂಕಿಗೆ, RBIಗೆ ಅವರು ಸಾಲ ಕೊಟ್ಟಿದ್ದಾರೆ ದುಡ್ಡು. ಅಷ್ಟು ದುಡ್ಡು ಇವತ್ತಿಗೂ ಪ್ರತಿ ವರ್ಷ ಅವ್ರದ್ದು ಏನು ದುಡ್ಡು ಬರುತ್ತೋ ಅದನ್ನು ಅವ್ರು ಜನಕ್ಕೆ ಸಾಲ ಕೊಡೋದಲ್ದೇ ಅವರು ಇದಕ್ಕೇನೆ RBIಗೇನೆ ದುಡ್ಡು ಕೊಡ್ತಾ ಇದ್ದಾರೆ. ಆ ಮಟ್ಟಕ್ಕೆ ಬೆಳಿಬೋದು, ಬೆಳೆಯೋಕೆ ಏನು ಆಗೋದೇ ಇಲ್ಲ ಅನ್ನೋದೇನಿಲ್ಲ. ಬರೀ 35 ಕುಟುಂಬದವರು ಆ ಮಟ್ಟಕ್ಕಿದ್ದಾರೆ. ಹಂಗೆ ನೀವು ಇಲ್ಲಿ ನಮ್ಮ ಏನು ಪಾಂಡವಪುರ ತಾಲೂಕಲ್ಲಿ ಬಹು ಹೆಚ್ಚು ಬಹುಸಂಖ್ಯಾತ ಜನಾಂಗ ಇದು ಒಕ್ಕಲಿಗರು. ಅಂದರೆ ಒಕ್ಕಲಿಗರದು ಎಲ್ರಿಗೂ ಗೊತ್ತಿರೋ ಅಂಥದ್ದೇ, ಕಾಲು ಎಳ್ಕಂಡೆ ಕಾಲು ಎಳ್ಕಂಡೆ ಜೀವನ ಮಾಡೋವಂಥದ್ದು. ಅಂದರೆ ಇದು ಮೂರು ವರ್ಷಕ್ಕಾದ್ರೂ ಈ ಮಟ್ಟಕ್ಕೆ ತಲುಪಿದೀವಲ್ಲ ಅಂತ ನಾವೆಲ್ಲ ಖುಷಿ ಪಟ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಲಿ ಬೇರೆ ಬೇರೆ ಜನಾಂಗದ ಸಂಘಟನೆಗಳನ್ನ ನೋಡ್ಕೊಂಡು ನಾವು ಅದರಲ್ಲೂ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಹೆಸರಲ್ಲಿ ಮಾಡ್ತಾ ಇರೋವಂಥದ್ದು. ಕಳೆದ ವರ್ಷ ನಾವು ಕೆಂಪೇಗೌಡ ಜಯಂತಿ ದಿನ AC ಅವರ ಚೇಂಬರಲ್ಲಿ ಕಾರ್ಯಕ್ರಮ ಮಾಡಿದಾಗ ಇದೇ ನಮ್ಮ ವಿಶ್ವೇಶ್ವರ ಅವರು ಹೆಮ್ಮೆಯಿಂದ ಹೇಳ್ತಾ ಇದ್ರು ಅದನ್ನ ಅಲ್ವಾ, ನಾವು ಒಂದು ಕೆಂಪೇಗೌಡರ ಹೆಸರಲ್ಲಿ ಮಾಡ್ತಾ ಇರೋವಂಥದ್ದು ಭಾಳ ಹೆಮ್ಮೆ ಅಂತ. ಅವರು ಕೂಡ ಮುಂದಿನ ದಿನಗಳಲ್ಲಿ ಇರಲಿ, ಎಲ್ಲರ ಜೊತೇಲಿ ಮನಸ್ತಾಪಗಳು ಇರ್ತವೆ ಹೋಗ್ತವೆ. ಆದರೆ ರಾಮಕೃಷ್ಣೇಗೌಡರು ನೇತೃತ್ವ ವಹಿಸ್ಕೊಂಡಿದ್ದಾರೆ. ತುಂಬ ಸಂತೋಷ ಗೌಡ್ರೆ. ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಉತ್ತಮ ಸ್ಥಿತಿಗೆ ಈಗ ಉದ್ಘಾಟನೆ ಮಾಡಿ ಒಂದು ಒಳ್ಳೆಯ ಅವೆಲ್ಲ ಹೇಳ್ಕೊಡ್ತಾರೆ, ಅವ್ರಿಗೆ ಗೊತ್ತು ಅವೆಲ್ಲವ. ನಾನು ಸ್ವಸಹಾಯ ಸಂಘಗಳದ್ದು ಮೊದಲು ಈ ಸ್ತ್ರೀ ಶಕ್ತಿ ಬರೋಕ್ಕೆ ಮುಂಚೆನೇ ಸಂಘ ಮಾಡಿದ್ವಿ ನಾವು ಈ ರಾಜ್ಯದಲ್ಲಿ ಸುಮಾರು ಊರುಗಳಲ್ಲಿ. ಅದರಿಂದ ನಾವು ಸುಮಾರು ಕಡೆ ಟ್ರೈನಿಂಗ್ಗಳು ಮಾಡಿದ್ವಿ ಆ ಥರದ್ದೆಲ್ಲ. ಅವನ್ನೆಲ್ಲ ಬೇರೆ ಬೇರೆ ತರಬೇತಿಗಳು ನೀವು ಹೋಗ್ಬೇಕಾಗುತ್ತೆ. ನೀವು ಡೈರೆಕ್ಟ್ರಿಗಳಿಗೂ ತರಬೇತಿಗಳು ಇರುತ್ತೆ ಅಲ್ಲಲ್ಲೇನೆಯ. ಆ ಥರದ್ದು ತರಬೇತಿಗಳಿಗೆ ಹೋಗಿ ನೀವು ತರಬೇತಿ ತಗೊಳ್ಳಿ, ಮತ್ತು ಬೇರೆ ಜನರಿಗೆ ಉಪಯೋಗ ಮಾಡಿ ಅಷ್ಟೇ. ಉಪಯೋಗ ಮಾಡಿದಷ್ಟು ಡೆವಲಪ್ ಆಗ್ತಾ ಹೋಗ್ಬೋದು, ಮತ್ತು ಹೆಚ್ಚು ಠೇವಣಿಗಳು ಬರ್ಬೋದು. ಆ ಥರದ್ದೆಲ್ಲ ಮಾಡ್ಕೊಂಡು ಹೋಗಿ ಒಂದು ನಾವು 10ನೇ ವರ್ಷದ ಕಾರ್ಯಕ್ರಮ ಮಾಡೋಣ, 100ನೇ ವರ್ಷದ ಕಾರ್ಯಕ್ರಮ ಮಾಡೋಣ, ಅಲ್ಲಿ ತನಕ ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ. ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ನಮ್ಮ ಸೆಲೆಬ್ರೇಷನ್ಗಳು ನಡೀಲಿ ನಮ್ಮ ಕಣ್ಣೆದುರಿಗೆ ಅಂತ ಹೇಳ್ತಾ ನಿಮಗೆಲ್ಲ ಮತ್ತೊಮ್ಮೆ ಶುಭಾಶಯ.
ಅನ್ನೋದು ಅಷ್ಟು ಸುಲಭವಾದ್ದಲ್ಲ, ಆದರೆ ಅದಕ್ಕೆ ಪರಿಶ್ರಮ ಬೇಕಾಗುತ್ತೆ. ಆ ಪರಿಶ್ರಮವನ್ನು ನಿಜವಾಗ್ಲೂ ಕೂಡ ಈಗ ನಮಗದು ಗೊತ್ತಾಗ್ತಾ ಇದೆ. ನನ್ನ ಇತ್ತೀಚಿನ ಸಂಪರ್ಕ ಅವ್ರಿಗೆ ನನಗೆ ಮೊದಲಿಂದ ಅದು ಆಲೆ ಹೊಗೆ ಆಡ್ತಾ ಇತ್ತು. ರಾಮಕೃಷ್ಣಗೌಡ್ರನ್ನ, ರಾಘವೇಂದ್ರ ನರಸಿಂಹೇಗೌಡ್ರನ್ನ ಈ ವಿಚಾರದಲ್ಲಿ ಭಾಳ ಸ್ಪಷ್ಟವಾಗಿ ನೆನ್ಕೋಬೇಕು ನಾವು. ಏಕೆ ಅಂತಂದರೆ ಇದು ನಿಜವಾದ ಸೃಷ್ಟಿಕರ್ತರೆ ಅವರು.
ಅವರೇ ಸೃಷ್ಟಿಕರ್ತ. ಎಲ್ಲರನ್ನೂ ಒಲಿಸಿ, ಮನಸ್ಸನ್ನು ಒಲಿಸಿ, ನನ್ನನ್ನು ಬಿಡಲಿಲ್ಲ. ನನ್ನನ್ನು ಮತ್ತೆ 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 ಫೋನ್ ಹಾಕಿ ಫೋನ್ ಹಾಕಿ, ಇಲ್ಲ ನೀವು ಬರಲೇಬೇಕು ಬರಲೇಬೇಕು ಅಂತೇಳಿ ಹೇಳಿ ಅಂತೇಳಿ ಈಗೆಲ್ಲ ಅದಕ್ಕೆ ಅವರಿಗೆ ಮೊದಲ thanks ಅವ್ರಿಗೆ ನಮ್ಗೆ ಹೇಳಬೇಕಾಗತ್ತೆ. ಈಗ ಕೆಂಪೇಗೌಡ ಅಂತಕ್ಕಂಥ ಸಹಕಾರ ಸಂಘ ಕರ್ನಾಟಕದಲ್ಲಿ ಬಹುಸಂಖ್ಯಾತರಿರ್ತಕ್ಕಂಥ ಒಂದು ಸಂಘ. ಬೇರೆ ಬೇರೆ ಕಡೆ ಎಲ್ಲ ಇದೆ, ಸಂಘಗಳಿವೆ. ನಮ್ಮಲ್ಲೂ ಕೂಡ ಅದೊಂದು ಸಂಘ ಮಾಡಬೇಕು ಅಂತ ಒಂದು ಆಸೆ ಬಂತಲ್ಲ, ಯಮುನಾ ಮೇಡಮ್ ಅವ್ರಿಗೆ ನಿರ್ದೇಶನ ಕೊಟ್ಟರಲ್ಲ, ನಿಜವಾಗ್ಲೂ ಕೂಡ ಭಾಳ ಸಂತೋಷದ ವಿಚಾರ. ಒಂದು ವಿಚಾರ ಏನು ಅಂತಂದರೆ, ಇವತ್ತು ಬೇರೆ ಬೇರೆ ಸಂಘಗಳಿವೆ. ಈಗ ಆಲ್ರೆಡಿ ಪಾಂಡವಪುರದಲ್ಲಿ ನೂರಾರು ಸಂಘಗಳಿವೆ, ಒಂದು ಥರ ಸಂಘಗಳಿಲ್ಲ, ನೂರಾರು ಸಂಘಗಳಿವೆ. ಆದರೆ ಉಸಿರಾಡ್ತಾ ಇರೋ ಕೆಲವೇ ಕೆಲವು ಸಂಘಗಳು. ಆದರೆ ಆ ಸಂಘಗಳಲ್ಲಿ ಇದೊಂದು ಪ್ರಮುಖವಾಗಿ ಉಸಿರಾಡಬೇಕು ಅಂತ ನನ್ನ ಭಾವನೆ ಅಂತ. ಈಗ ಆ ರಘುವೀರಲ್ಲಿ ಕೂತಿದ್ದಾರೆ ಅವರು, ಗಾಣಿಗರ ಸಂಘದಲ್ಲಿ ಅವರು ಕೂಡ ಆ ಪದಾಧಿಕಾರಿಯನ್ನು ಆಗಿದ್ದಾರೆ ಅವರು.
ಹೌದು.
ಆದರೆ ಆ ಸಂಘದ ಇವತ್ತಿನ ಬೆಳವಣಿಗೆ ನೋಡಿದ್ರೆ, ಯಾವುದೊಂದು ಬಿಲ್ಡಿಂಗ್ ಆಗಿಬಿಟ್ರೆ ಇಡೀ ಅವರ ಜನಾಂಗಕ್ಕೆ ಎಷ್ಟು ಬೇಕಾದರೂ ಸಹಾಯ ಮಾಡ್ಬೋದು. ಆ ರೀತಿ ಬೆಳಿಬೇಕು ಇಲ್ಲಿ ಸಂಘ. ಒಂದು ಸಂಘ ಬೆಳಿಬೇಕು. ಯಾರೋ ಸಿದ್ದಮ್ಮ ಅಂತೇಳಿ ಒಂದು ಆಸ್ತಿ ಕೊಟ್ಟದ್ದು ಇವತ್ತು ಕೋಟ್ಯಾಂತರ ರೂಪಾಯಿನ ಆಸ್ತಿ ಅದು. ಯಾರಪ್ಪ ದಾನಗಾತಿ, ಅವಳು ಮೆಚ್ಚಬೇಕಾ ಅಮ್ಮನ, ಪುಣ್ಯವಂತೆ ಅಮ್ಮ, ಜನಾಂಗಕ್ಕಾಗೇ ತನ್ನ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾಳೆ, ಅದು ಮೆಚ್ಚಬೇಕು. ಹಾಗೇನೆ ನಮ್ಮಲ್ಲೂ ಕೂಡ ಬಹಳಷ್ಟು ದಾನಿಗಳಿದ್ದಾರೆ. ಅವ್ರನ್ನ ಹೊರೆ ಹಚ್ಚಬೇಕಷ್ಟೆ, ಅವರ ಬೆಂಬತ್ತಬೇಕು, ಅವ್ರನ್ನೋಗಿ ಅವರ ಹಿಡಿದು ಆ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಬಹುಸಂಖ್ಯಾತರಾಗಿರ್ತಕ್ಕಂಥವ್ರು ಕೂಡ ನೀವು ಸಾಮಾನ್ಯರಾಗಿರಬಾರ್ದು, ಅಸಾಮಾನ್ಯರಾಗಿ ಬೆಳೀಬೇಕು. ಬೆಳೆದಾಗ ಮಾತ್ರ ಸಂಘ ಬೆಳೀತದೆ. ಮತ್ತು ನೀವೆಲ್ಲ ನೀವು ನೋಡಿ, ಇವತ್ತು ಸಹಕಾರ ಸಂಘಗಳವಲ್ಲ, ಇವತ್ತು ಮಂಡ್ಯದಲ್ಲಿ ಶಂಕರೇಗೌಡರು ಸಹಕಾರ ಸಂಘದಿಂದಲೇ ಬಂದವರು, ಜಿ ಮಾದೇಗೌಡರು ಸಹಕಾರ ಸಂಘದಿಂದಲೇ ಬಂದವರು, ಚೌಡಯ್ಯನವರು ಸಹಕಾರ ಸಂಘದಿಂದಲೇ ಬಂದವರು, ಎಲ್ಲ ಅವರೆಲ್ಲ ಸಹಕಾರ ಸಂಘಗಳಿಂದಲೇ ಬೆಳಕಿಗೆ ಬಂದವರು. ಅವರು MLA, minister ಎಲ್ಲ ಆಗೋದ್ರ ತೆಗೆ, MPಗಳೆಲ್ಲ ಆಗೋದ್ರು. ಅಂಥ ಅವಕಾಶಗಳು ಕೂಡ ಲಭಿಸ್ಬೋದು. ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳು ಬುದ್ಧಿವಂತರಾದರೆ, ಚಾಕಚಕ್ಯತೆಯ ನೈಜತೆ ಇದ್ದರೆ ಖಂಡಿತವಾಗ್ಲೂ ಅದಾಗ್ಲಿಕ್ಕೆ ಸಾಧ್ಯ ಇದೆ. ಆ ಕೆಲಸವನ್ನು ಮಾಡಬೇಕು. ಮೊದಲಿಗೆ ನಾನು ಹೇಳೋದೊಂದು ಮಾತು, ಇವತ್ತು ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಇದ್ದಾರೆ ಇಲ್ಲಿ, ಗೌರವಾನ್ವಿತ ಸದಸ್ಯರಿದ್ದೀರಿ. ಈ ಸಂಘ ನಿಜವಾಗ್ಲೂ ಕೂಡ ನಿಮ್ಗೆ ಗೊತ್ತಿರ್ತ ಚಾಲೆಂಜ್ ಆಗಿರ್ಬೇಕು. ಏನಾರು ಆಗಲೂ ನಾವು ಮಾಡೇ ತೀರ್ತೀವಿ, ಇದನ್ನು ಯಶಸ್ವಿಗೊಳಿಸ್ತೀವಿ ಅನ್ನುವಂಥ ಒಂದು ಚಾಲೆಂಜ್ ಬರಬೇಕು ನಿಮಗೆ. ಆಗ ಬಂದಾಗ ಮಾತ್ರ ಅದು. ಮೊದಲು ನೀವು ಮಾಡಬೇಕಾದ ಒಂದು ಕೆಲಸ, ಹೆಚ್ಚು ಸದಸ್ಯರು ಮಾಡಿ, ಹೆಚ್ಚು ಸದಸ್ಯರನ್ನ ಮಾಡ್ರಿ. ಆ ಹೆಚ್ಚು ಸದಸ್ಯರು ನಿಮ್ಮ ಸಂಘದ ಕಡೆ ನೋಡಬೇಕು, ಅವರು ನಿಮ್ಮನ್ನ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡದೆ ಬೆಳೆಯಲ್ಲ ಸಂಘ. ಪ್ರಶ್ನೆ ಮಾಡೋರು ಇರಲೇಬೇಕು. ಹೇಗೆ, ಏನು, ಏನು ಮಾಡ್ತೀರಿ ಅಂತೇಳಿ. ನಿಮ್ಮ ಜನಾಂಗಕ್ಕಾಗಲಿ ಇತರ ಜನಾಂಗಕ್ಕೂ ಕೂಡ ಸಹಾಯ ಮಾಡ್ಬೋದು ನೀವು. ಬರೀ ನಿಮ್ಮ ಜನಾಂಗಕ್ಕೆ ಮಾಡಬೇಕು ಅಂತಿಲ್ಲ, ಇತರ
ಯಾವ ಸೈಲೆಂಟ್ ಇದೆ, ಮೊಬೈಲ್ ಸೈಲೆಂಟ್ ಇದೆಯಾ?
ಕೈ ಕೊಡಿ.
Congrats, sir. All the best.
Thank you. Thank you, sir. Thank you.
ಅಭಿನಂದನೆಗಳು ಗೌಡ್ರೆ. ಗೌಡ್ರೆ, ಅಭಿನಂದನೆ.
All the best.
ಇಬ್ಬರು ರೂಪ ಬನ್ನಿ.
ಓಕೆ. ಹಾಗೆ ಇರಿ.
ಕುಮಾರ ಹೆಂಗೆ ಕಾಣಿಸ್ತದೆ?
ಸಣ್ಣ ತಲೆ ಅಲ್ವಾ, ಅದಕ್ಕೆ ಸರ್.
ರಾಜ್ಕುಮಾರ್ ಕಣ ಕಾಣಿಸ್ತದೆ.
ಹೇಳಿ ಹಾಗೆ.
ಸಾಯಂಕಾಲ 7 ಗಂಟೆ ಮೇಲೆ ಬನ್ನಿ, ವಾಕ್ ಮಾಡ್ತೀನಿ.
ಒಕ್ಕಲಿಗ ಕುಲ ಬಾಂಧವರೇ, ನಾವು ಪಾಂಡವಪುರ ತಾಲೂಕು ಪಾಂಡವಪುರದಲ್ಲಿ ನೂತನವಾಗಿ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಎಂಬ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮೆಲ್ಲ ಕುಲ ಬಾಂಧವರ ಸಹಕಾರ ಅತ್ಯಗತ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಈ ಸಂಘದ ಕೆಲವು ಉದ್ದೇಶಗಳಿದ್ದಾವೆ. ಅವೆಲ್ಲನೂ ಈಡೇರಿಸೋಕ್ಕೆ ನಮ್ಮೆಲ್ಲ ಸಹ ಸದಸ್ಯರ ಸಹಕಾರ ಅತ್ಯಗತ್ಯವಾಗಿದೆ. ಆದ್ದರಿಂದ ಕೆಲವು ನಮ್ಮ ಉದ್ದೇಶಗಳಿವೆ. ನಮ್ಮ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಇದು ಖಾಲಿ ಕೆಂಪೇಗೌಡ ಹೆಸರಿಗೆ ಸೀಮಿತವಾಗಿರಬಾರದು. ಇದರಲ್ಲಿ ಕಾರ್ಯ ಮಾಡಿ ನಾವೆಲ್ಲ ಒಂದು ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಮ್ಮೆಲ್ಲ ಸದಸ್ಯರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀವಿ. ಹಾಗೆ ನಮ್ಮೆಲ್ಲ ಕೆಂಪೇಗೌಡ ಪತ್ತಿನ ಸಹಕಾರದ ಕೆಲವು ಉದ್ದೇಶಗಳಿದ್ದಾವೆ. ನಮ್ಮೆಲ್ಲ ಕುಲ ಬಾಂಧವರು ನಮ್ಮಲ್ಲಿ ಅತಿ ಹೆಚ್ಚು ಷೇರುಗಳನ್ನು ಕೊಟ್ಟು ಅತಿ ಹೆಚ್ಚು ಷೇರು ಮೆಂಬರ್ಗಳಾಗಿ ನಮ್ಮನ್ನು ಸಹ ಸಪೋರ್ಟ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಹಾಗೂ ನಮ್ಮೆಲ್ಲ ಕುಲ ಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಮುಂದಿನ ದಿನಗಳಲ್ಲಿ ಬಡ ಮಕ್ಕಳಿಗೆ, ನಮ್ಮ ಒಕ್ಕಲಿಗ ಜನಾಂಗದ ಬಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಆಗಲಿ, ಮತ್ತು ಸರಳ ವಿವಾಹಕ್ಕೆ ನಾವು ಜಾಸ್ತಿ ಆದ್ಯತೆ ಕೊಡೋದಾಗಲಿ, ಇನ್ನಿತರ ಹಲವು ಕಾರ್ಯಕ್ರಮಗಳಿದ್ದಾವೆ. ಇವೆಲ್ಲನೂ ಪೂರೈಸೋದಕ್ಕೆ ನಮ್ಮೆಲ್ಲ ಸಹ ಸದಸ್ಯರುಗಳಲ್ಲಿ ಕಳಕಳಿ ಮನವಿ ಮಾಡಿಕೊಂಡು ಪ್ರೋತ್ಸಾಹವನ್ನು ಕೊಡಬೇಕಂತ ಕೇಳ್ಕೊಂಡು, ನಮ್ಮೆಲ್ಲ ಜನಾಂಗದ ಹಿರಿಯರ ಸಹಕಾರದೊಂದಿಗೆ ಈ ಸಂಘವನ್ನು ಒಂದು ಒಳ್ಳೆ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಒಳ್ಳೆ ಸಂಘ ಅನ್ನುವ ಹೆಸರನ್ನು ಕಡಖಂಡಿತವಾಗಿ ಮಾಡ್ತೀವಿ ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕೆಂಪೇಗೌಡ, ಜೈ ಕರ್ನಾಟಕ.